ಹಾಯ್ ಎಲ್ಲರಿಗೂ, welcome back to Pallavi Vlogs YouTube channel. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಳ್ತೀನಿ. ನಾನು ಕೂಡ ತುಂಬಾ ಚೆನ್ನಾಗಿದ್ದೀನಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಇವತ್ತು ಮಂಗಳವಾರ ಮಧ್ಯಾಹ್ನದಿಂದ ವ್ಲಾಗ್ನ ಸ್ಟಾರ್ಟ್ ಮಾಡಿಕೊಂಡೆ. ಮಧ್ಯಾಹ್ನ ಸ್ವಲ್ಪ ವಿಶಾಲ್ ಮಾರ್ಟ್ಗೆ ಶಾಪಿಂಗ್ ಹೋಗಬೇಕಾಗಿತ್ತು ಅಂತ ಇಲ್ಲಿ ವಿಶಾಲ್ ಮಾರ್ಟ್ಗೆ ಶಾಪಿಂಗ್ ಬಂದಿದ್ದೀವಿ. ಸ್ವಲ್ಪ ಗ್ರಾಸರೀಸ್ ಮತ್ತು ಏನೇನೋ ಐಟಮ್ಸ್ ಬೇಕಾಗಿತ್ತು, ಅದಕ್ಕೆ ವಿಶಾಲ್ ಮಾರ್ಟ್ಗೆ ಬಂದಿದ್ದೀವಿ. ವಿಡಿಯೋನ ಪೂರ್ತಿಯಾಗಿ ನೋಡಿ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್, ಶೇರ್, ಕಮೆಂಟ್ ಆಗಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ವಿಶಾಲ್ ಮಾರ್ಟ್ಗೆ ಹೋಗಿ ನಮಗೆ ಏನೇನು ಬೇಕೋ ಅದನ್ನು ಎಲ್ಲ ಶಾಪಿಂಗ್ ಮಾಡಿಕೊಂಡು ವಾಪಸ್ ಮನೆಗೆ ಬರಬೇಕಾದ್ರೆ ನಾನು ಅಲ್ಲೇ ಟೀ ಚೆನ್ನಾಗಿರುತ್ತೆ ವಿಶಾಲ್ ಮಾರ್ಟ್ ಪಕ್ಕದಲ್ಲಿ ಅಂತ ಹೇಳಿ ನನ್ನ ಹಸ್ಬೆಂಡ್ ಅಲ್ಲೇ ಟೀ ಕೊಡಿಸಿದ್ರು. ಇಲ್ಲಿ ಟೀ ತುಂಬಾ ಚೆನ್ನಾಗಿರುತ್ತೆ ಅಂತ ಹೇಳಿ ಅದಕ್ಕೇ ಅಲ್ಲೇ ಟೀ ಕುಡ್ಕೊಂಡು ಮನೆಗೆ ಬಂದ್ವಿ. ನಾವು ಈ ಥರ ಹೊರ್ಗಡೆ ಟೀ ಕುಡಿಯೋದು ತುಂಬಾ ಅಪರೂಪ. ಯಾವಾಗಲಾದರೂ ಒಂದು ಸಲ ಮಾತ್ರ ಹೊರ್ಗಡೆ ಟೀನ ಕುಡಿತೀವಿ, ಜಾಸ್ತಿ ಕುಡಿಯಲ್ಲ. ನನ್ನ ಹಸ್ಬೆಂಡ್ ಚೆನ್ನಾಗಿರುತ್ತೆ ಬೆಲ್ಲದ ಟೀ ಅಂತ ಹೇಳಿ ಕರ್ಕೊಂಡು ಹೋಗಿದ್ರು. ಟೀ ಅಲ್ಲೇ ಟೀನೂ ಕೂಡ ಕುಡಿದು ಹಾಗೆ ವಾಪಸ್ ಮನೆಗೆ ಬಂದ್ವಿ. ಮನೆಗೆ ಬಂದು ಏನೇನೆಲ್ಲ ತೊಗೊಂಡು ಬಂದಿದ್ವಿ ಅದನ್ನೆಲ್ಲ ಆರ್ಗನೈಸ್ ಮಾಡಿಕೊಂಡೆ. ಹಾಗೆ ಬರಬೇಕಾದ್ರೆ ಈ ಹಪ್ಪಳನ ತೊಗೊಂಡು ಬಂದಿದ್ವಿ. ಬೆಳ್ಳುಳ್ಳಿ, ಜೀರಿಗೆ ಮತ್ತು ಟೊಮೆಟೊ ಮತ್ತು ರೆಡ್ ಚಿಲ್ಲಿ ಹಪ್ಪಳ ಇದು. ಇಲ್ಲಿ ಅದ್ರ ಮೇಲೆಲ್ಲ ಬರೆದಿರ್ತಾರೆ. ಈ ಹಪ್ಪಳ ನಾವು ತರಲಿಕ್ಕೆ ಮೂರು ಸಲ, ಇದು ಮೂರನೇ ಸಲ ತರೋದಕ್ಕೆ ತುಂಬಾ ಚೆನ್ನಾಗಿರುತ್ತೆ. ಅದಕ್ಕೆ ಒಂದು ಎಲ್ಲನೂ ಕೂಡ ಒಂದೊಂದು ಪ್ಯಾಕೆಟ್ ತೊಗೊಂಡು ಬಂದ್ವಿ. ಇನ್ನು ಈವ್ನಿಂಗ್ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಬರೋಷ್ಟೊತ್ತಿಗೆ ಸುಮಾರು ಐದು ಗಂಟೆ ಆಗಿತ್ತು. ಒನ್ ಅವರ್ ಬಿಟ್ಟು ವ್ಲಾಗ್ನ ಸ್ಟಾರ್ಟ್ ಮಾಡಿದೆ. ಆರು ಗಂಟೆಗೆ ಬಾಗಿಲಿಗೆ ನೀರನ್ನು ಹಾಕಿ ಇವಾಗ ದೀಪನೂ ಕೂಡ ಹಚ್ಕೋಬೇಕಲ್ವ, ಅದಕ್ಕೇ ಬಾಗಿಲಿಗೆ ನೀರನ್ನು ಹಾಕಿ ಇವಾಗ ದೀಪನೂ ಕೂಡ ಹಚ್ಕೊಳ್ತಿದ್ದೀನಿ. ಬೆಳಿಗ್ಗೆನೇ ಪೂಜೆ ಮಾಡ್ಕೊಂಡಿದ್ದೆ, ಇವಾಗ ಕೂಡ ಎರಡು ಟೈಮ್ ಪೂಜೆ ಮಾಡಬೇಕು ಅಲ್ವಾ, ಅದಕ್ಕೆ ಇವಾಗಲೂ ಕೂಡ ಬಾಗಿಲಿಗೆ ನೀರನ್ನು ಹಾಕಿ ದೀಪನೂ ಕೂಡ ಹಚ್ಕೊಂಡು ಹಾಗೆ ಊದಿನ ಕಡ್ಡಿನೂ ಕೂಡ ಹಚ್ಕೊಂಡೆ. ಬಾಗಿಲಿಗೆ ನೀರನ್ನು ಹಾಕಿ ದೀಪನೂ ಕೂಡ ಹಚ್ಕೊಂಡಿದ್ದು ಆದಮೇಲೆ ಈವ್ನಿಂಗ್ ಸ್ನ್ಯಾಕ್ಸ್ಗೆ ಇಲ್ಲಿ ಇವಾಗ ಬರಬೇಕಾದ್ರೆ ಸ್ವಲ್ಪ ಸ್ವೀಟ್ ಕಾರ್ನ ತೊಗೊಂಡು ಬಂದಿದ್ವಿ. ಅದನ್ನು ಬಾಯ್ಲ್ ಮಾಡಿ ಕಾಫಿ ಮಾಡೋಣ ಅಂದ್ಕೊಂಡು ರೆಡಿ ಮಾಡ್ತಿದ್ದೀನಿ. ನನ್ನ ಹಸ್ಬೆಂಡ್ ಕಾಫಿ ಏನೂ ಬೇಡ ಅಂತ ಹೇಳಿದ್ರು, ನಾನು ಒಬ್ಳಿಗೇ ಕಾಫಿನ ಮಾಡ್ಕೊಳ್ತಾ ಇದ್ದೀನಿ. ಹಾಗೆ ಸ್ವೀಟ್ ಕಾರ್ನು ಕೂಡ ಒಂದು ಕುಕ್ಕರ್ಗೆ ಹಾಕಿ ಸ್ವಲ್ಪ ನೀರನ್ನ ಹಾಕಿ ಸ್ವಲ್ಪನೇ ಉಪ್ಪು ಹಾಕ್ಕೊಂಡು ಅದನ್ನು ವಿಸಿಲ್ ಹೊಡ್ಸೋಕ್ಕೆ ಬಿಟ್ಟಿದ್ದೀನಿ. ಒಂದು ವಿಸಿಲ್ ಕೂಗಿಸ್ಕೊಂಡ್ರೆ ಸಾಕು. ನಾರ್ಮಲಾಗಿ ಪಾತ್ರೆನಲ್ಲೂ ಕೂಡ ಬೇಯಿಸ್ಕೋಬೋದು, ಸ್ವಲ್ಪ ಟೈಮ್ ತೊಗೊಳುತ್ತೆ ಅಂತ ಕುಕ್ಕರ್ಗೆ ಹಾಕಿ ಒಂದು ವಿಸಿಲ್ ಕೂಗಿಸ್ಕೊಂಡಿದ್ದೀನಿ. ಕಾಫಿ ಎಲ್ಲ ರೆಡಿ ಆಗೋಷ್ಟೊತ್ತಿಗೆ ಈ ಕಡೆ ಕುಕ್ಕರ್ ಕೂಡ ಕೂಗಿ ಎಲ್ಲ ಕೂಲಾಗಿರುತ್ತೆ. ಒಂದು ವಿಸಿಲ್ಗೆ ಸ್ವೀಟ್ ಕಾರ್ನ್ ತುಂಬಾ ಚೆನ್ನಾಗಿ ಬಾಯ್ಲ್ ಆಗಿರುತ್ತೆ. ಇದನ್ನು ನೀರನ್ನ ಎಲ್ಲ ಶೋಧಿಸ್ಕೊಂಡು ಇದಕ್ಕೇ ಸ್ವಲ್ಪ ಉಪ್ಪನ್ನು ಹಾಕ್ಕೊಂಡಿದ್ದೀನಿ. ಹಾಗೆ ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಆಮ್ಚೂರ್ ಪೌಡರ್, ಹಾಗೆ ಸ್ವಲ್ಪ ತುಪ್ಪನ ಹಾಕ್ಕೊಳ್ತಾ ಇದ್ದೀನಿ. ಬೆಣ್ಣೆ ಹಾಕ್ ಬೆಣ್ಣೆ ಇದ್ದರೆ ಬೆಣ್ಣೆ ಕೂಡ ಹಾಕೋಬೋದು. ನಮ್ಮ ಮನೇಲಿ ಬೆಣ್ಣೆ ಇದ್ದಿಲ್ಲ, ಅದಕ್ಕೆ ತುಪ್ಪನೇ ಹಾಕ್ಕೊಳ್ತಾ ಇದ್ದೀನಿ. ತುಪ್ಪ ಹಾಕ್ಕೊಂಡ್ರೂ ಕೂಡ ತುಂಬಾ ಚೆನ್ನಾಗಿರುತ್ತೆ. ಬೆಣ್ಣೆ ಹಾಕಿದ ಬೆಣ್ಣೆ ಹಾಕೋಕ್ಕಿಂತ ತುಪ್ಪ ಹಾಕ್ಕೊಂಡ್ರೆ ಇನ್ನೂ ಚೆನ್ನಾಗಿರುತ್ತೆ ಅಂತ ಅನ್ನಿಸ್ತು. ಫಟ್ ಅಂತ ಐದು ನಿಮಿಷದಲ್ಲೇ ಸ್ನ್ಯಾಕ್ಸ್ ಮತ್ತು ಕಾಫಿನೂ ಕೂಡ ರೆಡಿ ಆಯಿತು. ಹಾಗೆ ಮಿಕ್ಕಿದ್ದು ಸ್ವೀಟ್ ಕಾರ್ನ್ ಕೂಡ ಎಲ್ಲನೂ ಕೂಡ ಎಲ್ಲ ಬಿಡಿಸಿ ಫ್ರೀಝರಲ್ಲಿ ಸ್ಟೋರ್ ಮಾಡ್ಕೊಂಡಿದ್ದಾಯಿತು. ನೈಟ್ ಡಿನ್ನರ್ಗೆ ಅಂತ ಹೇಳಿ ಸೋಯಾ ಚಂಕ್ಸ್ನ ಹಾಕಿ ಟೊಮೆಟೊ ಬಾತ್ನ ಮಾಡ್ಕೊಂಡಿದ್ದೆ. ಟೊಮೆಟೊ ಬಾತ್ ಆಲ್ರೆಡಿ ಶೇರ್ ಮಾಡಿದ್ರಿಂದ ಇವತ್ತು ಯಾವುದೇ ರೆಸಿಪಿನ ಶೇರ್ ಮಾಡ್ತಾಯಿಲ್ಲ. ಹಾಗೆ ಮನೆಯಲ್ಲಿ ಹುಣ್ಸಿಕಪ್ಪ ಇತ್ತು, ತುಂಬ ದಿನ ಆಯಿತು ಇದನ್ನು ತೊಗೊಂಡು ಬಂದು. ಅಂದರೆ ನಾವು ನಮ್ಮ ಮನೆ ಪಕ್ಕ ಒಬ್ಬರು ಆಂಟಿ ಇದ್ದರು, ಆಂಟಿ ಕೊಟ್ಟಿದ್ದರು ಇದನ್ನು ಹುಣ್ಸೆಹಣ್ಣು ಬಿಡಿಸ್ಬೇಕಾದ್ರೆ ಅದನ್ನು ಹಂಗೆ ಎತ್ತಿಟ್ಬಿಟ್ಟಿದ್ದೆ. ಇವತ್ತು ಹುರಿಯೋಣ ಅಂದ್ಕೊಂಡು ಹುರಿತಾ ಇದ್ದೀನಿ. ಇದನ್ನು ಯಾರೆಲ್ಲ ತಿಂತಿದ್ದೀರಾ ಅಂತ ಕಾಮೆಂಟ್ ಮಾಡಿ. ನನಗಂತೂ ತುಂಬ ಇಷ್ಟ ಇದು, ಅದಕ್ಕೆ ಹುರಿಯೋಣ ಅಂದ್ಕೊಂಡು ಮೊದಲಿಗೆ ಒಂದು ದಪ್ಪ ಹಂಚಿರುತ್ತೆ ಅಲ್ವಾ ರೊಟ್ಟಿದು, ಆ ಹಂಚನ್ನು ಇಟ್ಕೊಂಡಿದ್ದೀನಿ. ಅದನ್ನು ಹುರ್ಕೊಂಡು ಇದಕ್ಕೇ ಸ್ವಲ್ಪ ಉಪ್ಪು, ಒಂದು ಬಟ್ಲಿಗೆ ಉಪ್ಪು ನೀರನ್ನು ಹಾಕ್ಕೊಂಡು ಉಪ್ಪನ್ನು ಕರಗಲಿಕ್ಕೆ ಬಿಟ್ಟಿದ್ದೀನಿ. ಹುಣ್ಸೆಕಪ್ಪನ ಚೆನ್ನಾಗಿ ಹುರ್ಕೋಬೇಕು, ಅದ್ರ ಸಿಪ್ಪೆನ ಅದನ್ನು ಬಿಡ್ತಾ ಬರಬೇಕು. ಆ ರೀತಿ ಇದನ್ನು ಹುರ್ಕೊಂಡು ಇವಾಗ ಉಪ್ಪು ನೀರು ಕಲಸಿಟ್ಕೊಂಡಿರ್ತೀವಲ್ವ ಅದನ್ನು ಹಾಕಬೇಕು. ಉಪ್ಪು ಉಪ್ಪಾಗಿ ತುಂಬಾ ಚೆನ್ನಾಗಿರುತ್ತೆ. ಅದು ನೀರನ್ನು ಹಾಕ್ಕೊಂಡು ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಒಂದು ನಾಲ್ಕರಿಂದ ಐದು ನಿಮಿಷ ಇದನ್ನು ಚೆನ್ನಾಗಿ ಹುರ್ಕೋಬೇಕು. ಆವಾಗಲೇ ಸಿಪ್ಪೆ ಬೇಗ ಬಿಡುತ್ತೆ. ಇವಾಗ ಯಾವ ರೀತಿ ಹುರ್ಕೊಂಡಿದ್ದೀನಲ್ವ ಇದೇ ರೀತಿಯೇ ಇದನ್ನು ಹುರ್ಕೊಂಡೆ. ಇದು ಹುರ್ಕೊಳ್ಳೋ ಅಷ್ಟೊತ್ತಿಗೆ ಕುಕ್ಕರ್ ಕೂಡ ಎಲ್ಲ ಕೂಗಿತ್ತು. ಟೊಮೆಟೊ ಬಾತ್ ಗ್ಯಾಸ್ನು ಕೂಡ ಆಫ್ ಮಾಡಿ ಹಾಗೆ ಇವಾಗ ಇದನ್ನು ತೋರಿಸ್ತಾ ಇದ್ದೀನಿ. ಇದನ್ನು ಕೂಡ ಕಂಪ್ಲೀಟಾಗಿ ಕೂಲ್ ಆಗಿದೆ. ಕಂಪ್ಲೀಟಾಗಿ ಕೂಲ್ ಆದಮೇಲೆ ಸಿಪ್ಪೆ ಬಿಡಿಸ್ಕೊಂಡು ತಿಂದರೆ ಹುಣ್ಸಿಕಪ್ಪ ರೆಡಿ ಆಯಿತು. ಯಾರೆಲ್ಲ ತಿಂದಿದ್ದೀರಾ ಅಂತ ಕಮೆಂಟ್ ಮಾಡಿ. ನೈಟ್ ಡಿನ್ನರ್ಗೆ ಅಂತ ಟೊಮೆಟೊ ಬಾತ್ನ ಮಾಡ್ಕೊಂಡಿದ್ದಲ್ವ, ಊಟ ಎಲ್ಲ ಮಾಡಿ ನಾನು ರಾತ್ರಿನೇ ವ್ಲಾಗ್ನ ಕಂಟಿನ್ಯೂ ಮಾಡಲಿಲ್ಲ, ಬೆಳಗ್ಗೆ ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಅಂದರೆ ಬೆಳಗ್ಗೆ ಒಂದು ಆರೂವರೆ ಏಳು ಗಂಟೆಗೆ ನಾನು ವ್ಲಾಗ್ನ ಕಂಟಿನ್ಯೂ ಮಾಡಿದೆ. ಬೆಳಗ್ಗೆ ಎದ್ದು ಮನೆ ಕಸ ಅಂಗಳ ಕಸನೂ ಕೂಡ ಬಳ್ಕೊಂಡು ಹಾಗೆ ಒಂದು ಬಾಗಿಲಿಗೆ ರಂಗೋಲಿನೂ ಕೂಡ ಹಾಕ್ಕೊಂಡು ಮೊದಲಿಗೆ ಪೂಜೆ ಮಾಡ್ಕೊಳ್ಳೋದು ಬೇಡ, ಮೊದಲೇ ಬ್ರೇಕ್ಫಾಸ್ಟ್ ರೆಡಿ ಮಾಡೋಣ ಅಂದ್ಕೊಂಡು ಇಲ್ಲಿ ಬ್ರೇಕ್ಫಾಸ್ಟ್ ರೆಡಿ ಮಾಡ್ತಾಯಿದ್ದೀನಿ. ರಾತ್ರಿಯೇ ಕ್ಯಾಬೇಜ್ನ ಕಟ್ ಮಾಡಿ ಫ್ರಿಜ್ಜಲ್ಲಿ ಇಟ್ಕೊಂಡಿದ್ದೆ. ಇವಾಗ ಅದರದ್ದೇ ಕ್ಯಾಬೇಜ್ ಪಲ್ಯನ ಮಾಡ್ಕೊಳ್ತಾ ಇದ್ದೀನಿ. ಚಪಾತಿ ಮಾಡಿ ಕ್ಯಾಬೇಜ್ ಪಲ್ಯ ಮಾಡ್ಕೊಳ್ಳೋಣ ಅಂದ್ಕೊಂಡು ಮೊದಲಿಗೆ ಚಪಾತಿ ಹಿಟ್ಟನ್ನು ಕೂಡ ನಾದಿ, ಹಾಗೆ ಈರುಳ್ಳಿ ಬೇಕಲ್ವ, ಈರುಳ್ಳಿನೂ ಕೂಡ ಎಲ್ಲ ಕಟ್ ಮಾಡ್ಕೊಳ್ತಾ ಇದ್ದೀನಿ. ಇವಾಗ ಈರುಳ್ಳಿನೂ ಕೂಡ ಕಟ್ ಮಾಡಿ ಅದನ್ನು ಕೂಡ ಎಲ್ಲ ಸೈಡಲ್ಲಿ ಎತ್ತಿ ಇಟ್ಕೊಂಡೆ. ಇವಾಗ ಒಂದು ಪಾತ್ರೆನ ಇಟ್ಕೊಂಡಿದ್ದೀನಿ. ಆ ಪಾತ್ರೆ ಕಾದಾದ ನಂತರ ಸ್ವಲ್ಪ ಎಣ್ಣೆನ ಹಾಕ್ಕೊಳ್ತಾ ಇದ್ದೀನಿ. ಎಣ್ಣೆ ಕಾದಾದ ನಂತರ ಸಾಸಿವೆ ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸಾಸಿವೆ ಜೀರಿಗೆ ಸ್ವಲ್ಪ ಚಿಟಪಟ ಅನ್ನಬೇಕು. ಸಾಸಿವೆ ಜೀರಿಗೆ ಚಿಟಪಟ ಅಂದಮೇಲೆ ಉದ್ದಿನಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಕಡಲೆಬೇಳೆ ಹಾಕ್ಕೊಳ್ತಾ ಇದ್ದೀನಿ. ಉದ್ದಿನಬೇಳೆ ಕಡಲೆಬೇಳೆ ಹಾಕ್ಕೊಂಡು ಇದನ್ನು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಆಗೋ ತನಕ ಚೆನ್ನಾಗಿ ಫ್ರೈ ಮಾಡಿಕೊಂಡು ಆಮೇಲೆ ಸ್ವಲ್ಪ ಕರಿಬೇವು ಹಾಗೆ ಕಟ್ ಮಾಡಿ ಇಟ್ಕೊಂಡಿರೋ ಈರುಳ್ಳಿನ ಹಾಕ್ಕೊಳ್ತಾ ಇದ್ದೀನಿ.
ಈರುಳ್ಳಿನೂ ಕೂಡ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಫ್ರೈ ಮಾಡ್ಕೋಬೇಕು. ಸಿಂಪಲ್ಲಾಗಿ ಕ್ವಿಕ್ಕಾಗಿ ಮಾಡ್ಕೋಬೋದು, ತುಂಬಾ ಚೆನ್ನಾಗಿರುತ್ತೆ. ಟೊಮೆಟೊ ಬೇಡ, ಏನೂ ಬೇಡ ಈ ಪಲ್ಯಕ್ಕೆ. ಒಂದು ಐದು ನಿಮಿಷದಲ್ಲೇ ಪಲ್ಯನೂ ಕೂಡ ರೆಡಿ ಮಾಡ್ಕೊಂಬಿಡ್ಬೋದು. ಈರುಳ್ಳಿ ಎಲ್ಲ ಫ್ರೈ ಆದಮೇಲೆ ಸ್ವಲ್ಪ ಹಸಿ ಖಾರ ಹಾಕ್ಕೊಳ್ತಾ ಇದ್ದೀನಿ. ಹಸಿ ಖಾರ ಇಲ್ಲ ಅಂದರೆ ಹಸಿಮೆಣಸಿನ್ಕಾಯಿ ಕೂಡ ಹಾಕ್ಕೋಬೋದು. ಕಟ್ ಮಾಡಿಕೊಂಡು ಹಸಿಮೆಣ್ಸಿನ್ಕಾಯಿ ಕೂಡ ಹಾಕೋಬೋದು. ನಾನು ಹಸಿ ಖಾರನೇ ಹಾಕೊಳ್ಳೋದು. ನನ್ನ ಹಸ್ಬೆಂಡ್ಗೆ ಹಸಿಮೆಣ್ಸಿನ್ಕಾಯಿ ಹಾಕಿ ಮಾಡಿದ್ರೆ ಅಷ್ಟೊಂದು ಇಷ್ಟ ಆಗಲ್ಲ, ಅದಕ್ಕೇ ಈ ರೀತಿ ಹಸಿಮೆಣ್ಸಿನ್ಕಾಯಿ ಪೇಸ್ಟ್ ಅಥವಾ ಹಸಿ ಖಾರ ಹಾಕ್ಕೊಂಡು ಮಾಡ್ತೀನಿ. ಅದನ್ನು ಹಾಕ್ಕೊಂಡು ಕಟ್ ಮಾಡಿ ಇಟ್ಕೊಂಡಿರೋ ಕ್ಯಾಬೇಜ್ನ ಹಾಕ್ಕೊಳ್ತಾ ಇದ್ದೀನಿ. ಕಟ್ ಮಾಡಿ ಇಟ್ಕೊಂಡಿರೋ ಕ್ಯಾಬೇಜ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ರುಚಿಗೆ ತಕ್ಕಷ್ಟು ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಹಾಗೆ ಸ್ವಲ್ಪ ಅರಿಶಿನ ಪುಡಿ ಹಾಕ್ಕೊಳ್ತಾ ಇದ್ದೀನಿ. ಅರಿಶಿನ ಪುಡಿ ಹಾಕ್ಕೊಂಡು ಇನ್ನೊಂದು ಸಲ ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಅರಿಶಿನ ಪುಡಿ ಹಾಕ್ಕೊಂಡು ಇದನ್ನು ಕೂಡ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಹಾಗೆ ಒಂದು ಅರ್ಧ ಕಪ್ ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. ಅರ್ಧ ಕಪ್ ನೀರನ್ನ ಹಾಕ್ಕೊಂಡು ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ಲಿಡ್ಡನ್ನು ಕ್ಲೋಸ್ ಮಾಡಿ ಒಂದು ಐದರಿಂದ ಆರು ನಿಮಿಷ ಬೇಯಿಸ್ಕೊಂಡ್ರೆ ಕ್ಯಾಬೇಜ್ ಪಲ್ಯ ಕೂಡ ರೆಡಿಯಾಗಿರುತ್ತೆ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ಟ್ರೈ ಮಾಡಿ, ನಿಮಗೂ ಕೂಡ ಇಷ್ಟ ಆಗ್ಬೋದು. ಇನ್ನು ಕ್ಯಾಬೇಜ್ ಪಲ್ಯನೂ ಎಲ್ಲನೂ ಕೂಡ ಮಾಡಿಕೊಂಡು ಹಾಗೆ ಇದಕ್ಕೆ ಕಾಂಬಿನೇಷನ್ ಆಗಿ ಚಪಾತಿ ಮಾಡ್ಕೊಂಡಿದ್ದೆ. ಇನ್ನು ಇವತ್ತಿನ ವಿಡಿಯೋ ಇಷ್ಟೇ. ವಿಡಿಯೋ ಇಷ್ಟ ಆಗಿದ್ದರೆ ಪ್ಲೀಸ್ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ಮರಿಬೇಡಿ. ಸಬ್ಸ್ಕ್ರೈಬ್ ಮಾಡಿಕೊಂಡು ಪಕ್ಕದಲ್ಲಿ ಕಾಣ್ತಾ ಇರೋ ಬೆಲ್ ಐಕನ್ನ ಕ್ಲಿಕ್ ಮಾಡಿ. Thank you for watching. Take care. Bye.